ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ.
ನಮಸ್ಕಾರ, ನಾನು ಸೌಮ್ಯಶ್ರೀ, ಒಳಗುತ್ತಿಗೆ ಸಂಘದ ಸದಸ್ಯೆ ಹಾಗೂ ರಾಜ್ಯ karnataka ಶುಶ್ರೂಷಾಧಿಕಾರಿಗಳ ಸಂಘದ ಖಜಾಂಚಿಯಾಗಿ ವರ್ಕ್ ಮಾಡ್ತಾ ಇದ್ದೇನೆ. ಹಾಗೆ ನಾನು ಶುಶ್ರೂಷಾಧಿಕಾರಿಯಾಗಿ ಉಡುಪಿ ಜಿಲ್ಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದು, ನಾವು ಕಳೆದ ಹದಿನೈದು ವರ್ಷದಿಂದ ಅತಿ ಕಡಿಮೆ ಸಂಬಳಕ್ಕೆ, ಅಂದರೆ ಸುಮಾರು ಮೂರು ಸಾವಿರದಿಂದ ನಾವು ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಅಂದರೆ ನಾವು ಮೂರು ಸಾವಿರಕ್ಕೆ ನಾವು ಬೇಕು ಅಂತ ಈ ಹುದ್ದೆಗೆ ಬಂದಿಲ್ಲ. ಮುಂದೆ ಒಂದು ದಿನ ಸರ್ಕಾರ ನಮ್ಮನ್ನು ಗಮನಿಸ್ತದೆ, ನಮ್ಮನ್ನು ಕಾಯಂ ಮಾಡ್ತದೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ರೂರಲ್ ಏರಿಯಾದಲ್ಲಿ, ಅಂದರೆ ತುಂಬ ಹಿಂದುಳಿದ ಪ್ರದೇಶವಾದ ಗ್ರಾಮೀಣ ಪ್ರದೇಶಗಳಲ್ಲಿ ಕರ್ತವ್ಯವನ್ನು ಸರ್ಕಾರ ನೀಡಿದಂಥ ಎಲ್ಲ ಕರ್ತವ್ಯಗಳನ್ನು ಅತಿ ನಿಷ್ಠೆಯಿಂದ ನಾವು ನಿರ್ವಹಿಸಿದ್ದೇವೆ. ಆದರೆ ಇದುವರೆಗೂ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳಾದರೂ ಸಹ ನಮ್ಮ ಸೇವೆಯನ್ನು ಸರ್ಕಾರ ಗಮನಿಸಿರುವುದಿಲ್ಲ. ಹಾಗಾಗಿ ನಾವು ಕೊನೆ ಹಂತದಲ್ಲಿ ಸರ್ಕಾರಕ್ಕೆ ಯಾವುದೇ ಮನವಿಯನ್ನು ಕೊಟ್ಟರೂ ಕೂಡ ಸರ್ಕಾರ ನಿಮ್ಮನ್ನು ಒಂದೇ ಬಾರಿ ಕಾಯಂ ಮಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳಿದಾಗ ಅನಿವಾರ್ಯವಾಗಿ ನಾವು ಇವತ್ತಿನ ದಿನ ಇವ ಇಲ್ಲಿ ಕಾಯಂ ಮಾಡುವವರೆಗೂ ನಾವು ಇಲ್ಲಿಂದ ಹೋಗುವುದಿಲ್ಲ ಅನ್ನೋ ಒಂದು ಧ್ಯೇಯ ಉದ್ದೇಶದೊಂದಿಗೆ ಇವತ್ತು ಫ್ರೀಡಂ ಪಾರ್ಕಲ್ಲಿ ಕೂತಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಆರೋಗ್ಯ ಸಚಿವರು ನಮ್ಮನ್ನು ಕಾಯಂ ಮಾಡ್ತೇವೆ ಅಂತ ಹೇಳೋವರೆಗೂ ನಾವು ಇಲ್ಲಿಂದ ಹೋಗುವುದಿಲ್ಲ ಅನ್ನೋ ಒಂದು ಗಟ್ಟಿ ನಿರ್ಧಾರದೊಂದಿಗೆ ನಾವಿಲ್ಲಿ ಬಂದಿದ್ದೇವೆ. ರೈಟಿಂಗಲ್ಲಿ ನಮಗೆ ಬೇಕೇ ಬೇಕು, ಆದೇಶ ಬರಲೇಬೇಕು. ನಾಳೆ ಮಾಡ್ತೀವಿ, ನಾಡಿದ್ದು ಮಾಡ್ತೀವಿ, ಇಂಥದ್ದು ಸುಮಾರು ಹತ್ತು ವರ್ಷಗಳಿಂದ ಕೇಳ್ತಾ ಬಂದಿದ್ದೇವೆ. ಹಾಗಾಗಿ ನಾವು ಅಂದರೆ ಈಗ ಹೇಗಾಗಿದೆ ಅಂದರೆ ಹದಿನೈದು ವರ್ಷದಿಂದ ಇವರು ಮಾಡ್ತೀವಿ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಕೇಳಿ ಕೇಳಿ ಸುಮಾರು ಜನ ಅವರ ಏಜ್ ಬಾರ್ ಏಜ್ ಬಾರ್ ಆಗಿದೆ, ಅಂದರೆ ಅವರ ಹುದ್ದೆಗೆ ಇನ್ನೂ ಅಪ್ಲೈ ಮಾಡಲಿಕ್ಕೆ ಆಗಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಹಾಗಾಗಿರುವಾಗ ಅವರಿನ್ನು ಎಲ್ಲಿ ಹೋಗಬೇಕು, ಅವರಿನ್ನು ಎಲ್ಲಿ ಹೋಗ್ಬೇಕು? ಅವರಿಗೆ ಇಲ್ಲಿಂದ ಗೌರ್ಮೆಂಟಲ್ಲಿ ತುಂಬ ಕಮ್ಮಿ ಸಂಬಳಕ್ಕೆ ನನ್ ಅವರ ಯೋಗ್ಯತೆಯನ್ನು ಮೀರಿ ಜಾಸ್ತಿ ಕೆಲಸ ಮಾಡಿದ್ದಾರೆ. ಈಗ ಅವರು ಮನೆಗೆ ಹೋಗಿ ಅಂತ ಹೇಳಿದ್ರೆ ಅವ್ರು ಎಲ್ಲಿ ಹೋಗಬೇಕು?
ಅವರು ಪ್ರೈವೇಟಲ್ಲಿ ಹೋದ್ರೂ ನೀವು ಅಲ್ಲಿ ಗೌರ್ಮೆಂಟಲ್ಲಿ ಮಾಡಿ ಬಂದಿದ್ರಿ, ಇಲ್ಲಿ ಹೊಸದಾಗಿ ಸರ್ವಿಸಿಗೆ ಸೇರಿದಿರಿ ಅಂತ ಮತ್ತೆ ಅಲ್ಲಿ ಕಮ್ಮಿ ಸಂಬಳಕ್ಕೆ ದುಡಿಬೇಕು. ಇಲ್ಲಿ ಸರ್ಕಾರದಲ್ಲಿ ಬಂದರೂ ಕಮ್ಮಿ ಸಂಬಳಕ್ಕೆ ದುಡಿಸ್ಕೊಂಡಿದ್ದಾರೆ, ಇಲ್ಲಿ ಪ್ರೈವೇಟಿಗೆ ಹೋದ್ರು ಮತ್ತು ಕಮ್ಮಿ ಸಂಬಳಕ್ಕೆ ದುಡಿಸ್ಕೊಂಡ್ರೆ ಅವರು ಕಲ್ತಂತಹ ಅವರ ವಿದ್ಯೆಗೆ ವ್ಯಾಲ್ಯೂ ಇಲ್ವಾ ಸರ್? ಇದನ್ನು ನಮಗೆ ಸರ್ಕಾರ ಹೇಳಬೇಕು. ಅವರು ಒಂದು ಹುದ್ದೆಯನ್ನು ಕಲ್ತಿದಾರಂದ್ರೆ ಅವರು ಅರವತ್ತು ವರ್ಷದವರೆಗೆ ದುಡಿಬೇಕು ಸರ್. ಆ, ನಮ್ಮನ್ನ ದುಡಿಯುವ ಪ್ರ ಟೈಮಲ್ಲಿ ಅತಿ ಕಮ್ಮಿ ಸಂಬಳಕ್ಕೆ ದುಡಿಸಿ ಈಗ ಕಾಯಂ ಮಾಡಲ್ಲ, ನಮಗೆ ಬೇಡ, ಹೊಸ ರಕ್ತ ಬೇಕು, ನಮಗೆ ಹಳೆ ರಕ್ತ ಬೇಡ ಅಂತ ಹೇಳಿದ್ರೆ ಹೆಂಗಾಗುತ್ತೆ ಸರ್? ಅವರ ಹೊಸ ರಕ್ತವನ್ನು ಇಲಾಖೆಗೋಸ್ಕರನೇ ಇಟ್ಟಿದ್ದಾರೆ ಸರ್ ಅವರು. ಕೋವಿಡ್ ಅಂತ ಮಹಾಮಾರಿಯ ಸಮಯದಲ್ಲಿ ಯಾರೂ ಮಾಡ್ಲಿಲ್ಲ ಅಂತ ಹೇಳಿದ್ರು ನಮ್ಮ ಇಲಾಖೆ, ಆರೋಗ್ಯ ಇಲಾಖೆ ಮುಂಚೂಣಿಯಲ್ಲಿ ನಿಂತು ಈ ಮಹಾಮಾರಿಯನ್ನು ಓಡಿಸುವಲ್ಲಿ ಯಶಸ್ವಿಯಾಗಿ ಕರ್ತವ್ಯ ನಿರ್ವಹಿಸಿರುವಾಗ ಸರ್ಕಾರದಿಂದ ನಾವು ಇದನ್ನು ಕೇಳು ತಪ್ಪಾಗಿದೆಯಾ ಸರ್? ಹಾ, ಆಮೇಲೆ ಬಯೋಮೆಟ್ರಿಕ್ ಅಂತ ಮಾಡ್ತಾರೆ, ಯಾರಿಗೂ ಇಲ್ಲ. ಆ ಗುತ್ತಿಗೆ ನೌಕರರಿಗೆ ಮಾತ್ರ ಅಲ್ಲಿ ತಂಬ ಹಾಕ್ಬೇಕು. ಆ ತಮ್ಮ ನೋಡಿ ಅವರಿಗೆ ಸ್ಯಾಲ್ರಿ ಮಾಡ್ತಾರೆ. ಕೊಡುದೇ ಹನ್ನೆ ಹತ್ತು ಹತ್ತು ಹನ್ನೆರಡು ಸಾವಿರ ಸಂಬಳ ಸರ್. ಅದರಲ್ಲಿ ಮತ್ತೆ ಆ ಟೈಮಿಗಿಂತ ಮೀರಿ ನಾವು ಕರ್ತವ್ಯ ನಿರ್ವಹಿಸ್ತಿರ್ತೇವೆ. ಏನೋ ಒಂದು ಬಸ್ ಮಿಸ್ ಆಯ್ತು ಅಥವಾ ಏನೋ ಬರ್ಲಿಕ್ಕೆ ಆಗ್ಲಿಲ್ಲ, ಒಂದು ಐದು ಹತ್ತು ನಿಮಿಷ ಲೇಟ್ ಆದ್ರೂ ಅವನು ಬಯೋಮೆಟ್ರಿಕ್ ನೋಡಿ ಅರ್ಧ ದಿನ ಸಂಬಳ ಕಟ್ ಮಾಡೋ ಪರಿಸ್ಥಿತಿ. ಆ ಲೀವ್ಸ್ ಕೂಡ ಹಾಗೆ. ಆ ನಾವು ರಜೆ ಕೇಳುವಾಗನು ನೀವ್ ಯಾಕೆ ರಜೆ ಹಾಕ್ತೀರಾ, ನಿಮ್ಗೆ ರಜೆ ಇರಲ್ಲ ಕಾಂಟ್ರಾಕ್ಟ್ನವರು ಅಂದ್ರೆ ಎಲ್ಲ ಇಲಾಖೆಯವರು ಬೇರೆಯವರಿಗೆಲ್ಲ ರಜೆ ಕೊಟ್ಟ ಮೇಲೆ ಉಳಿದ್ರೆ ನಾವು ತಗೊಳ್ಬೇಕು, ಇಂಥ ಪರಿಸ್ಥಿತಿ ಆಗಿದೆ. ನಮ್ಮ ಹಕ್ಕಿನ ರಜೆಗಳನ್ನು ಪಡ್ಕೊಳ್ಳೋಕ್ಕೂ ನಮಗೆ ಕಷ್ಟ ಆಗಿದೆ, ಅಧಿಕಾರ ಇಲ್ಲದಾಗಿದೆ. ಹಬ್ಬ ಹರಿದಿನಗಳಂದು ನಾವು ಕರ್ ಕರ್ತವ್ಯ ನಿರ್ವಹಿಸಬೇಕು. ಅಂದ್ರೆ ಎಲ್ಲವನ್ನು ಬಿಟ್ಟು ಗುತ್ತಿಗೆ ನೌಕರರು ಅಂತ ಹೇಳಿದ್ರೆ ಏನಾಗಿದೆ ಅಂದ್ರೆ ಎಲ್ಲವನ್ನು ಬಿಟ್ಟವರು ಅನ್ನೋ ಒಂದು ಮನಸ್ಥಿತಿ ಎಲ್ಲರ ಮೇಲಿದೆ. ಇದು ಇದು ರದ್ದಾಗಬೇಕು ಸರ್. ಅಂದ್ರೆ ಕಾಯ ಇದು ಗುತ್ತಿಗೆ ಪದ್ಧತಿಯೇ ರದ್ದಾದ್ರೆ ಇಂಥ ಒಂದು ಜೀತ ಪದ್ಧತಿಯೇ ಇರುವುದಿಲ್ಲ ಅನ್ನೋದು ನಮ್ಮ ಭಾವನೆ. ಅಂದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಕೂಡ ನಾವು ಈಗಲೂ ಜೀತ ಪದ್ಧತಿಯಲ್ಲೇ ಇದ್ದೇವೆ ಅಂತ ಹೇಳಿದ್ರೆ ಇದು ಎಲ್ಲರಿಗೂ ಆ, ಭಾರತ ಸರ್ಕಾರಕ್ಕೆ ನಾಚಿಕೆಗೇಡು. ನಮ್ಮ ಭಾರತದ ಹೆಸರು ವಿಶ್ವ ಪೂರ್ತಿ ಹರಿದಾಡ್ತಿದೆ, ಆದ್ರೆ ನಾವು ಇನ್ನೂ ಜೀತ ಪದ್ಧತಿಯಲ್ಲೇ ಇದ್ದೇವೆ. ಆ, ಇದು ನಾಚಿಕೆಗೇಡಿನ ಸಂಗತಿ ಸರ್ಕಾರಕ್ಕೆ. ಹಾಗಾಗಿ ನಾವು ಹೇಳ್ತೇವೆ, ಗುತ್ತಿಗೆ ಪದ್ಧತಿಯನ್ನೇ ರದ್ದು ಮಾಡಿ ಎಲ್ಲರನ್ನೂ ಕಾಯಂಗೊಳಿಸಿ. ಇನ್ನು ಮುಂದೆ ಯಾವ ಕಾರಣಕ್ಕೂ ಗುತ್ತಿಗೆಯಲ್ಲಿ ಯಾವ ವ್ಯ- ಆ, ಇಲಾಖೆಯ ನೌಕರರನ್ನು ತಗೊಳ್ಬೇಡಿ, ಯಾಕಂದ್ರೆ ನಾವು ಪಟ್ಟ ಕಷ್ಟ ಅವರು ಪಡೋದು ಬೇಡ ಅಂತ ಹೇಳ್ತಾ ದಯವಿಟ್ಟು ಮುಖ್ಯಮಂತ್ರಿಗಳು ಮತ್ತು ಆರೋಗ್ಯ ಮಂತ್ರಿಗಳು ಬಂದು ಕಾಯಂ ಮಾಡಬೇಕಂದ್ರೆ ಹಲವು ಇಲಾಖೆಗಳಲ್ಲಿ ಹೇಗೆ ದಿನಗೂಲಿ ನೌಕರರನ್ನು ಕಾಯಂ ಮಾಡಿದ್ರು ಅಥವಾ ಗುತ್ತಿಗೆ ನೌಕರರನ್ನು ಕಾಯಂ ಮಾಡಿದ್ರು, ಅದೇ ರೀತಿ ಆ, ಆರೋಗ್ಯ ಇಲಾಖೆಯಲ್ಲಿರುವಂಥ ಗುತ್ತಿಗೆ ನೌಕರರನ್ನು, ಅದರಲ್ಲೂ ನಾವು ಆರೋಗ್ಯ ಇಲಾಖೆ ಅಂತ ಅಂದ ತಕ್ಷಣ ಮಹಿಳೆಯ ಉದ್ಯೋಗಿಗಳೇ ಜಾಸ್ತಿ ಇರ್ತೀವಿ. ಆ, ಮಹಿಳೆಯರನ್ನೇ ಜಾಸ್ತಿ ತಗೊಳ್ಳೋದು, ಮಹಿಳಾ ಉದ್ಯೋಗಗಳೇ ಜಾಸ್ತಿ ಇರ್ತಾರೆ. ಹಾಗಾಗಿ ತಾವುಗಳು ಈ ಸರ್ಕಾರ ಸ್ತ್ರೀಯರ ಪರವಾಗಿದೆ ಅಥವಾ ಮಹಿಳೆಯರ ಪರವಾಗಿದೆ ಅಂತ ಅಂತ ತೋರಿಸ್ಕೊಳ್ಳಿಕ್ಕೆ, ಅದನ್ನು ಪ್ರೂವ್ ಮಾಡ್ಲಿಕ್ಕೋಸ್ಕರ ನಮ್ಮನ್ನ ಕಾಯಂ ಆ, ಕಾಯಂ ಮಾಡಬೇಕು ಅಂತ ಹೇಳ್ತಾ ಆರೋಗ್ಯ ಮಂತ್ರಿಯವರನ್ನು ಮತ್ತು ಮುಖ್ಯಮಂತ್ರಿಯನ್ನು ಮನವಿ ಮಾಡ್ಕೊಳ್ತೇನೆ. ನಾವು ನಮ್ಮ ಬೇಡಿಕೆ ಈಡೇರುವವರೆಗೂ ಫ್ರೀಡಂ ಪಾರ್ಕಿಂದ ಎದ್ದೇಳುವುದಿಲ್ಲ ಅನ್ನೋ ಒಂದು ಮಾತನ್ನ ಮತ್ತೊಮ್ಮೆ ಅವರಿಗೆ ತಿಳಿಸ್ತಾ ಇದ್ದೇವೆ, ಒಗ್ಗಟ್ಟಾಗಿ ಹೇಳ್ತೇವೆ. ನಮಸ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ.